Welcome my YouTube.
Hi friends, ನಮಸ್ತೆ. ಇವತ್ತು ನಾವು ಬಂದಿರೋದು ಅಡಿಕೆ ತೋಟದಲ್ಲಿ ರೀತಿಯ ಸುಳಿ ರೋಗ ಸುಳಿ ರೋಗವನ್ನು ನಿಯಂತ್ರಿಸಲು ಬಂದಿದ್ದೇವೆ. ಈಗ ನೋಡ್ತಾ ಇರಬಹುದು, ಈ ಅಡಿಕೆ ತೋಟದಲ್ಲಿ ಹೇಗಿದೆ ಅಂದ್ರೆ ಇದು ತುಂಬಾ ಬಹಳ ದಿವಸದಿಂದ ಇದನ್ನು ಅಡಿಕೆ ತೋಟ ಎಂಬ ಈ ತೋಟ ನೋಡ್ಬೋದು ನೀವು. ಇಲ್ಲಿ ಈ ಸಣ್ಣ ಅಡಿಕೆ ಇದರಲ್ಲಿ ತುಂಬಾ ಎಣಿಚಿ ಅಳಿಲುಗಳ ಕಾಟ ಇರೋದ್ರಿಂದ ಇದನ್ನು ನಾವು ಹೇಗೆ ನಿಯಂತ್ರಿಸುವುದು ಮತ್ತು ಇದರಿಂದ ಹೇಗೆ ಇದು ಮಾಡೋ ಮುಕ್ತಿಗೊಳಿಸುವುದು ಅಂತ ನೋಡೋಣ. ಹಾಗಾದರೆ ಈ ವಿಡಿಯೋದಲ್ಲಿ ಇಣಿಚಿ ಅಳಿಲು ಅಥವಾ ಇಲಿಗಳ ಕಾಟದಿಂದ ನಿಮ್ಮ ಅಡಿಕೆ ಗೊನೆಗಳು ಉದುರುತ್ತಿದ್ದರೆ ಡಾಕ್ಟರ್ ಸಾಯಿಲನ್ನು ಹೊಡೆಯೋದ್ರಿಂದ ತುಂಬ ರೀತಿಯ ಉಪಯುಕ್ತ ಹೆಚ್ಚು ಹತ್ತು ಪರ್ಸೆಂಟ್ ಅಷ್ಟು. ಈ ಗೊನೆ ನೋಡ್ತಾ ಇರೋದು ನೀವು, ಇಲ್ಲೆಲ್ಲ ಇದು ಮೇಗಳ ಗೊನೆಯಲ್ಲಿ ಏನೂ ಇಲ್ಲ, ಕೆಳಗ ಒಣಗಿದೆ, ಮತ್ತೆ ಇಲ್ಲಿ ಒಣಗಿದೆ. ಹಾಗಾಗಿ ಇಳುವರಿ ಅನ್ನೋದು ತುಂಬ ಕಮ್ಮಿ ಬರ್ತಿದೆ. ಮತ್ತು ಈ ಗೊನೆ ನೋಡಿ, ಇಲ್ಲಿ ತುಂಬ ಇದಿದೆ. ಮತ್ತು ಇಲ್ಲಿ ಮರಗಳು ಎರಡೆರಡು ಇರುವುದರಿಂದ ಇಳುವರಿ ಕಮ್ಮಿ ಬರ್ತಿದೆ. ಹಾಗೆ ಮತ್ತೆ ಇಲ್ಲಿ ತೆಂಗಿನ ತೆಂಗಿನಕಾಯಿಗಳ ಮರಗಳನ್ನು ಇಟ್ಟುಕೊಂಡಿದ್ದಾರೆ. ಇದು ತುಂಬ ಎರಡು ಸಾಲುಗಳಷ್ಟು ಇಳುವರಿಯನ್ನು ಕಮ್ಮಿ ಮಾಡ್ತದೆ. ಈ ಮರಗಳು ನೋಡಿ, ಎಷ್ಟೆಷ್ಟು ದೂರದಲ್ಲಿ ಗಣ್ಣಗಳನ್ನು. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಸೈಡಿಗೆ ಬದಿಯಲ್ಲಿ ನೋಡಿ, ಇಲ್ಲಿ ಎಷ್ಟು ಹತ್ತಿಗೆ ಹಚ್ಚಿದ್ದಾರೆ ಆ ತೆಂಗಿನ ಗಿಡಗಳನ್ನು. ಹಾಗೆ ಮರಗಳು ನೋಡಿ ಎಷ್ಟು ಎತ್ತರವಾಗಿದ್ದಾವೆ. ಹಾಗೂ ಇವು ಅನೇಕ ರೀತಿಯಲ್ಲಿ ಇವು ತುಂಬಾ ಚೆನ್ನಾಗಿದ್ದಾವೆ. ಆದ್ರೆ ಗಿಡಗಳು ಮಾತ್ರ ಕಾಯಿ ಮಾತ್ರ ನಿಲ್ತಾ ಇಲ್ಲ. ಇದು ಅಳಿಲುಗಳ ಕಾಡನ್ನ ಉದುರಿಸ್ತಿರೋದ್ರಿಂದ ನೀವು ಅದು ಔಷಧಿಯನ್ನು ಸ್ಪ್ರೇ ಮಾಡಿದ್ರೆ ಇದು ಅನೇಕ ರೀತಿಯಲ್ಲಿ ಮತ್ತೆ ಸಹಾಯವಾಗಬಹುದು. ಅಡಿಕೆ ಗೊನೆಗಳು ನಿಲ್ಲುವಂತ ಚಾನ್ಸಸ್ ಇರ್ಬೋದು. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ಅಡಿಕೆ ತೋಟಗಳು ತುಂಬಾ ರೀತಿಯಲ್ಲಿ ಮಗ್ಗಳಲ್ಲೆಲ್ಲ. ಮತ್ತೆ ಇಲ್ಲಿ ಮಗ್ಗಳನ್ನು ನೋಡಿ, ಮತ್ತೆ ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ಅಡಿಕೆ ಮರಗಳು ದೊಡ್ಡವಿದ್ದಾವೆ, ಆದರೆ ಒಂದೊಂದು ಚಿಕ್ಕವಿದ್ದಾವೆ. ಅವುಗಳಲ್ಲಿ ಇಳುವರಿ ಕಮ್ಮಿ ಆಗ್ತದೆ. ಯಾಕಪ್ಪ ಅಂದರೆ ಇವು ಅಳಿಲುಗಳು ತಿನ್ನುವುದರಿಂದ, ಆಮೇಲೆ ಅವು ತಾನಾಗೆ ಉದುರುವುದರಿಂದ ಬೇರೆ ಸ್ವಲ್ಪ ಫಲವತ್ತತೆ ಮಣ್ಣು ಕಡಿಮೆ ಆಗುತ್ತದೆ. ಇದರಿಂದ ಅನೇಕ ರೀತಿಯ ಕಾಯಿಲೆಯಿಂದ ಅವು ಅಡಿಕೆ ಗಿಡಗಳು ಸುಳಿಯಲ್ಲಿ ನೀರು ನಿಂತು ಹೋಗ್ಬೋದು. ಈ ಗಿಡಗಳು ಮತ್ತೆ ಇಲ್ಲಿ ಮಲ್ಲಿಗೆ ಬೆಳೆಯನ್ನು ಹಾಕಿದ್ದಾರೆ. ಇದರಲ್ಲಿ ಅಷ್ಟೊಂದು ಏನು ಪ್ರಭಾವ ಬೀಳಲ್ಲ. ಹಿಂಗೆ ನಡ ನಡ ಹತ್ರ ಹಾಕಿಕೊಂಡ್ರೆ ಒಳ್ಳೆಯದು. ಇದು ಮತ್ತೆ ನೋಡಿ, ಹಳೆ ಮರಗಳಿದ್ದಾವೆ. ಇದು ನೀವೇನಪ್ಪ ಅಂದ್ರೆ ವರ್ಷಕ್ಕೊಂದ್ಸಲನಾದ್ರು ಸುಣ್ಣವನ್ನು ಬಳಿಬೇಕಾಗುತ್ತದೆ. ಯಾಕಪ್ಪ ಅಂದ್ರೆ ಈ ಸುಣ್ಣವನ್ನು ಹಚ್ಚೋದ್ರಿಂದ ಪ್ರೋಟೀನ್, ಕ್ಯಾಲ್ಸಿಯಂ ಸಿಗುತ್ತೆ ಅವಕ್ಕೆ ಮರಗಳಿಗೆ. ಹಾಗಾಗಿ ಅವು ಅದು ಒಂದು ಮತ್ತೆ ಔಷಧಿಯನ್ನು ಸ್ಪ್ರೇ ಮಾಡೋದು ಮತ್ತು ಬುಡಕ್ಕೆ ಹಾಕೋದ್ರಿಂದ ಸರ್ಕಾರಿ ಗೊಬ್ಬರವನ್ನು ಬಳಸಬಾರ್ದು, ಸಗಣಿ ಗೊಬ್ಬರ ಹಾಕೋದು ಉತ್ತಮ ಆಗುತ್ತೆ. ಮತ್ತೆ ಇಲ್ಲಿ ನೋಡಿ, ಅಡಿಕೆ ಗಿಡಗಳು ತುಂಬಾ ಗೇಣು ಗೇಣು ಆಗಿದೆ. ಇದು ಮರ ನೋಡಿ ಇದು. ಹಾ, ಇಲ್ಲಿ ನೋಡಿ, ಈ ಗೊನೆಗಳು ನೋಡಿ, ಇಲ್ಲಿ ಕೆಳಗೆ ಹೆಂಗಿದ್ದಾವೆ, ಅಲ್ಲಿ ಒಣಕೊಂಡು ಹೋಗಿದ್ದಾವೆ. ಹಾಗಾಗಿ ಸ್ವಲ್ಪ ಕಮ್ಮಿ. ಹೀಗಾಗಿ ನಿಯಂತ್ರಿಸಲು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.